ಸ್ನೇಹಿತರೆ ಹಾಗೂ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಪೂರ್ಣಾಂಕಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಒಂದು ಪೂರ್ಣಾಂಕಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ ಎ ಪ್ರಶ್ನೆ, ಮೊತ್ತವು ಮೈನಸ್ ಏಳು ಮತ್ತು ವ್ಯತ್ಯಾಸ ಮೈನಸ್ ಹತ್ತು ಹಾಗೂ ವ್ಯತ್ಯಾಸ ಜೀರೋ ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ ಅಂತದ. ಈಗ ಮೊದಲೇ ನೋಡ್ರಿ, ಮೊತ್ತ ಮೈನಸ್ ಏಳು ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯೋಣ. ಮೈನಸ್ ಏಳು ಮೊತ್ತ ಆಗಬೇಕಾದ್ರೆ ನಾವು ಮೊತ್ತಗಳನ್ನು ಮೈನಸ್ ಬರೀಬೇಕಾದ್ರೆ ಮಧ್ಯದಲ್ಲಿ ಮೊತ್ತ ಅಂದಾಗ ಪ್ಲಸ್ ಬರಬೇಕಾಗ್ತದೆ. ಆಗ ಬ್ರಕೆಟಲ್ಲಿ ಬರೆಯೋಣ, ಇಂಟು ಬ್ರಕೆಟ್ ಮೈನಸ್ ಎರಡು ಪ್ಲಸ್ ಇಂಟು ಬ್ರಕೆಟ್ ಮೈನಸ್ ಐದು is equal to minus ಏಳು ಆಗ್ತದೆ. ಆಗ ಮೈನಸ್ ಎರಡರಲ್ಲಿ ಮೈನಸ್ ಏಳನ್ನು ಕೂಡಿಸಿದಾಗ ಮೈನಸ್ ಏಳು ಬರ್ತದೆ. ಆದ್ದರಿಂದ ಆ ಎರಡು ಪೂರ್ಣಾಂಕಗಳು ಮೈನಸ್ ಎರಡು ಮತ್ತು ಮೈನಸ್ ಐದು ಆಗ್ತದೆ. ಇನ್ನು ವ್ಯತ್ಯಾಸ ಮೈನಸ್ ಹತ್ತು ಬರುವಂತೆ ಒಂದು ಜೊತೆ ಪೂರ್ಣಾಂಕವನ್ನು ಬರಬೇಕು. ವ್ಯತ್ಯಾಸ ಮೈನಸ್ ಹತ್ತು ಬರಬೇಕಂದ್ರೆ ಮಧ್ಯದಲ್ಲಿ ಮೈನಸ್ ಚಿಹ್ನೆ ಬರಬೇಕಾಗ್ತದೆ. ಎರಡು ಸಂಖ್ಯೆ ಪೂರ್ಣಾಂಕಗಳ ನಡುವೆ ಮಧ್ಯದಲ್ಲಿ ಮೈನಸ್ ಚಿಹ್ನೆ ಬರಬೇಕಾಗ್ತದೆ. ಈಗ ಮೈನಸ್ ಇಪ್ಪತ್ತರಲ್ಲಿ ಮೈನಸ್ ಹತ್ತನ್ನು ಕಳೆಯೋಣ. ಅವಾಗ ಮೈನಸ್ ಇಪ್ಪತ್ತು ಮೈನಸ್ ಆಫ್ ಮೈನಸ್ ಹತ್ತು ಆಗ್ತದೆ. ಅವಾಗ ಮೈನಸ್ ಇಪ್ಪತ್ತು ಹಂಗೆ ಬರ್ತದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಮೈನಸ್ ಇಪ್ಪತ್ತರಲ್ಲಿ ಪ್ಲಸ್ ಹತ್ತನ್ನು ಕಳೆದಾಗ ಮೈನಸ್ ಹತ್ತು ಬರ್ತದೆ. ಆದ್ದರಿಂದ ಆ ಎರಡು ಪೂರ್ಣಾಂಕಗಳು ಮೈನಸ್ ಇಪ್ಪತ್ತು ಮತ್ತು ಮೈನಸ್ ಹತ್ತು. ಇನ್ನೊಂದು ವಿದ್ಯಾರ್ಥಿ ಗಮನದಲ್ಲಿ ಇಟ್ಕೋಬೇಕು, ಇವ ನಿರ್ದಿಷ್ಟವಾದ ಆನ್ಸರ್ ಅಂತ ತಿಳ್ಕೊಬೇಡ್ರಿ. ನೀವು ಬೇರೆ ಬೇರೆ ಯಾಕೆ ಅಸಂಖ್ಯಾತ ಪೂರ್ಣಾಂಕನ ಬರ್ಕೋಬೋದು, ಅಸಂಖ್ಯಾತ ಪೂರ್ಣಾಂಕಗಳ ವ್ಯತ್ಯಾಸ ಮೈನಸ್ ಹತ್ತಾಗಿರ್ಬೋದು, ಅದಕ್ಕೆ ಇವು ಬೇರೆ ಉತ್ತರನೂ ಸಹ ಬರ್ಬೋದು. ಇನ್ನು ವ್ಯತ್ಯಾಸ ಸೊನ್ನೆ ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕವನ್ನು ಬರಿಬೇಕಂದ್ರೆ ನೋಡಿ, ವ್ಯತ್ಯಾಸ ಸೊನ್ನೆ ಆಗಬೇಕಾದ್ರೆ ಎರಡು ಪೂರ್ಣಾಂಕಗಳು ಎರಡು ಬಾರಿ ಪುನರಾವರ್ತನೆ ಆಗ್ತಿರ್ಬೇಕಾಗ್ತದೆ. ಆದ್ದರಿಂದ ಪ್ಲಸ್ ಹತ್ತು ಮೈನಸ್ ಹತ್ತು, ಪ್ಲಸ್ ಹತ್ತದಾಗ ಮೈನಸ್ ಹತ್ತಕ್ಕಾದಾಗ ಜೀರೋ ಬರ್ತದೆ. ಆ ಎರಡು ಪೂರ್ಣಾಂಕ ಏನಾಗ್ತದೆ, ಪ್ಲಸ್ ಹತ್ತು ಮೈನಸ್ ಹತ್ತು ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ವ್ಯತ್ಯಾಸ ಎಂಟು ಆಗುವಂತೆ ಒಂದು ಜೊತೆ ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ವ್ಯತ್ಯಾಸ ಎಂಟು ಆಗುವಂತೆ ಒಂದು ಜೊತೆ ಋಣ ಪೂರ್ಣಾಂಕಗಳನ್ನ ಬರೆಯಿರಿ. ವ್ಯತ್ಯಾಸ ಎಂಟು ಆಗಬೇಕು ಅಂದರೆ A minus B is equal to ಎಂಟು ಆಗಬೇಕು. ಎ ಮತ್ತು ಬಿ ರು ಪೂರ್ಣಾಂಕಗಳು ತಗೊಂಡು ಅದು ಋಣ ಪೂರ್ಣಾಂಕಗಳು. ಅವಾಗ ನಾವು ಎ ಅಂದ್ರೆ ಮೈನಸ್ ಎರಡು ತೊಗೊಳೋಣ, ಬಿ ಅಂದ್ರೆ ಮೈನಸ್ ಹತ್ತು ತೊಗೊಳೋಣ. ಈ ಎರಡು ಋಣ ಪೂರ್ಣಾಂಕಗಳಾಗಿರಲ್ಲ. ಅವಾಗ ಮೈನಸ್ ಎರಡು ಮೈನಸ್ ಆಫ್ ಮೈನಸ್ ಹತ್ತು ಆಗ್ತದೆ. ಅವಾಗ ಮೈನಸ್ ಎರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಅವಾಗ ಪ್ಲಸ್ ಹತ್ತು ಆಗ್ತದೆ. ಹತ್ತರಲ್ಲಿ ಮೈನಸ್ ಎರಡನ್ನು ಕಳೆದಾಗ ಎಂಟು ಬರ್ತದೆ.
ಇನ್ನು ಬಿ ಕ್ವಶನ್ನು, ಮೊತ್ತ ಮೈನಸ್ ಐದು ಆಗಿರುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೆಯಿರಿ ಎಂದರು. ನೋಡಿರಿ, A plus B is equal to minus ಐದು ಬರಬೇಕು ಮೊತ್ತ, ಆ ರೀತಿ ಬರಬೇಕು. ಹಂಗಾರೆ ನಾವು ಈಗ ಎ ಅಂದ್ರೆ ಏನು ಮಾಡೋಣ, ಎ ಅಂದ್ರೆ ಮೈನಸ್ ಆರು ತೋರೋನು, ಬಿ ಅಂದ್ರೆ ಒನ್ ತೋರೋನು. A is equal to minus ಆರು ಮತ್ತು ಬಿ is equal to ಒಂದು, ಎರಡು ಋಣ ಪೂರ್ಣಾಂಕ ಆಗಿಲ್ಲ. ಅವಾಗ ಎ ಜಾಗದಾಗ ಮೈನಸ್ ಆರು ಪ್ಲಸ್ ಬಿ ಜಾಗದಾಗ ಪ್ಲಸ್ ಆರು ತೋರೋಣ. ಈಗ ಮೈನಸ್ ಆರು ಹಂಗೆ ಬರ್ತದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಬರ್ತದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಬರ್ತದೆ. ಮೈನಸ್ ಆರಲ್ಲಿ ಒಂದನ್ನು ಕಳೆದಾಗ ಒಂದು ಋಣ ಪೂರ್ಣಾಂಕದಾಗ ಒಂದು ಧನ ಪೂರ್ಣಾಂಕ ಆದಾಗ ಉತ್ತರ ಋಣ ಪೂರ್ಣಾಂಕ ಬರ್ತದೆ. ಆರಲ್ಲಿ ಒಂದು ಕಳೆದಾಗ ಐದು ಬರ್ತದೆ. ಇನ್ನು ವ್ಯತ್ಯಾಸ ಮೈನಸ್ ಮೂರು ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೀರಿ. ವ್ಯತ್ಯಾಸ ಮೈನಸ್ ಮೂರು ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೀಬೇಕು. ನೋಡಿರಿ, A minus B is equal to minus ಮೂರು ಆಗ್ತದೆ. ನಾವು ಎ ಅಂದ್ರೆ ಮೈನಸ್ ಒಂದನ್ನು ತೋರೋಣ, ಬಿ ಅಂದ್ರೆ ಪ್ಲಸ್ ಎರಡು ಅಂತ ತೊಗೋಣ. ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕ ಆಗಿರ್ತಾವು. ಅಂದ್ರೆ ಈಗ ಮ ಕಳೆದಾಗ ಎಷ್ಟು ಬೇಕು? ಮೂರು ಬರ್ಬೇಕು. ಆಗ ಮೈನಸ್ ಒಂದು ಎ ಅಂದ್ರೆ ಬರ್ಕೋರೋಣ, ಮೈನಸ್ ಆಫ್ ಬಿ ಅಂದ್ರೆ ಎರಡು ಬರ್ಕೋರೋಣ. ಆಗ ಮೈನಸ್ ಹಂಗೆ ಬರ್ತದೆ, ಒಂದು minus into plus minus minus ಎರಡು ಆಗ್ತದೆ. ನಂತರ ಮೈನಸ್ ಒಂದು ಮೈನಸ್ ಎರಡು ಎರಡನ್ನೂ ಕೂಡಿಸಾಗ ಮೈನಸ್ ಮೂರು ಬರ್ತದೆ. ಮೂರನೇ ಪ್ರಶ್ನೆ, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ ಮೂರು ಸುತ್ತುಗಳಲ್ಲಿ ಎ ತಂಡವು ಮೈನಸ್ ನಲವತ್ತು, ಹತ್ತು, ಜೀರೋ ಅಂಕಗಳನ್ನು ಮತ್ತು ಬಿ ತಂಡವು ಹತ್ತು, ಜೀರೋ, ಮೈನಸ್ ನಲವತ್ತು ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕಗಳನ್ನು ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕವನ್ನು ಸಂಕಲನ ಮಾಡಬಹುದೇ ಅಂತದ. ನೋಡಿರಿ, ಎ ತಂಡವು ಗಳಿಸಿದ ಅಂಕಗಳು ಮೈನಸ್ ನಲವತ್ತು ಪ್ಲಸ್ ಹತ್ತು ಜೀರೋ, ಅಂದ್ರೆ ಮೈನಸ್ ನಲವತ್ತರಲ್ಲಿ ಹತ್ತನ್ನು ಕಳೆದಾಗ ಮೈನಸ್ ಮೂವತ್ತು ಬರ್ತದೆ. ಇನ್ನು ಬಿ ತಂಡವು ಗಳಿಸಿದ ಅಂಕಗಳನ್ನು ಮಾಡಬೇಕು. ಬಿ ತಂಡ ಹತ್ತು plus zero plus of minus ನಲವತ್ತು, ಅವಾಗ ಹತ್ತು ಪ್ಲಸ್ ಇಂಟು ಮೈನಸ್ ಮೈನಸ್ ನಲವತ್ತು, ಮೈನಸ್ ನಲವತ್ತರಲ್ಲಿ ಹತ್ತು ಕಳೆದಾಗ ಮೈನಸ್ ಮೂವತ್ತು ಬರ್ತದೆ. ಹಂಗಾರೆ ಹೌದು, ಇಲ್ಲಿ ಯಾವ ತಂಡ ಹೆಚ್ಚು ಅಂಕ ಗಳಿಸೈತೆ? ಪೂರ್ಣಾಂಕ ಯಾವುದೇ ಕ್ರಮದಲ್ಲಿ ಸಂಕಲನ ಮಾಡ್ಬೋದು, ಮೊತ್ತ ಒಂದೇ ಆಗಿರೋದ್ರಿಂದ ಯಾವ ತಂಡ ಗಳಿಸೈತೆ ಹೇಳಕ್ಕೆ ಬರಲ್ಲ. ಅದಕ್ಕೆ ಎರಡೂ ತಂಡ ಎರಡು ತಂಡ ಏನಾಗ ಸಮ ಅಂಕವನ್ನು ಪಡ್ಕೊಂಡೈತಿ. ನಾಲ್ಕನೇ ಪ್ರಶ್ನೆ, ಮುಂದಿನ ಹೇಳಿಕೆಗಳು ಸರಿ ಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿರಿ. ಮೈನಸ್ ಐದು ಇಂಟು ಬ್ರಕೆಟ್ ಮೈನಸ್ ಐದು ಪ್ಲಸ್ ಇಂಟು ಬ್ರಕೆಟ್ ಮೈನಸ್ ಎಂಟು ಆಗ್ಬೇಕದು, ಎಂಬತ್ತಾಗಿದೆ, ಮೈನಸ್ ಎಂಟು is equal to minus ಎಂಟು ಪ್ಲಸ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ನೋಡಿರಿ, ಇದು ಯಾವ ನಿಯಮ ಅಂದಾಗ A plus B is equal to B plus A, ಸಂಕಲನದ ಪರಿವರ್ತನೆ ನಿಯಮ. ಇಲ್ಲಿ ಬಿ ಇದ್ದಾಗ ಇಲ್ಲಿ ಬಿ ಅದ, ಇಲ್ಲಿ ಎ ಇದ್ದಾಗ ಇಲ್ಲಿ ಎ ಬರಬೇಕು. ಹಂಗಾರೆ ಇಲ್ಲಿ ಬಿ ಇದ್ದಾಗ ಬಿ ಅದ, ಎ ಇದ್ದಾಗ ಎ ಬರ್ಬೇಕಂದ್ರೆ ಇಲ್ಲಿ ಮೈನಸ್ ಐದು ಬರ್ತದೆ. ಇದು ಸಂಕಲನದ ಪರಿವರ್ತನೆ ನಿಯಮ ಪ್ರಕಾರ ಬರಬೇಕು.
ಇನ್ನು ಮೈನಸ್ ಐವತ್ತ್ಮೂರು plus zero is equal to minus ಐವತ್ತ್ಮೂರು ಅಂದ್ರೆ ಎದಲ್ಲಿ ನಾವು ಜೀರೋವನ್ನು ಕೂಡಿಸಿದಾಗ ಏನ ಬರ್ತದೆ. ಇದು ಯಾವ ನಿಯಮ? ಸಂಕಲನದ ಅನನ್ಯತಾಂಶ ಗುಣ. ಸಂಕಲನದ ಅನನ್ಯತಾಂಶ ಸೊನ್ನೆ ಆಗಿರ್ತದೆ, ಆದ್ದರಿಂದ ಸಂಕಲನದ ಅನನ್ಯತಾಂಶ. ಇನ್ನು ಹದಿನೇಳು ಪ್ಲಸ್ ಮೈನಸ್ ಹದಿನೇಳು is equal to zero. ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕವನ್ನು ಕೂಡಿಸಿದಾಗ ಯಾವಾಗಲೂ ಸೊನ್ನೆ ಬರ್ತದೆ, ಇದು ನೆನ್ಪಿಟ್ಕೊರಿ. ಹದಿಮೂರು ಪ್ಲಸ್ ಇಂಟು ಬ್ರಕೆಟ್ ಮೈನಸ್ ಹನ್ನೆರಡು bracket complete plus minus seven is equal to ಹದಿಮೂರು ಪ್ಲಸ್ ಅಧಿಕಾವರ್ಣ ಅಲ್ಪಾವರ್ಣ ಮೈನಸ್ ಹನ್ನೆರಡು ಅಲ್ಪ ಅಲ್ಪಾವರ್ಣ ಪೂರ್ಣ ಪ್ಲಸ್ ಅಲ್ಪಾವರ್ಣ ಮೈನಸ್ ಏಳು ಅಲ್ಪಾವರ್ಣ ಪೂರ್ಣ ಮತ್ತು ಅಧಿಕಾವರ್ಣ ಪೂರ್ಣ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಯಾವ ರೂಪದಾಗ ಅಂದ್ರೆ ನೋಡ್ರಿ, ಅಧಿಕಾವರ್ಣ ಎ ಪ್ಲಸ್ ಬಿ ಅಧಿಕಾವರ್ಣ ಪೂರ್ಣ plus C is equal to A plus ಅಧಿಕಾವರ್ಣ B plus C. ಇದು ಯಾವ ನಿಯಮ ಅಂದ್ರೆ ಸಂಕಲನದ ಸಹವರ್ತನೀಯ ನಿಯಮ. ಸಂಕಲನ ಸಹವರ್ತನೀಯ ನಿಯಮ ಅಂದ್ರೆ ಇಲ್ಲಿ ಇದ್ದಾಗ ಇಲ್ಲಿ ಏನೇ ಇರ್ತದೆ, ಬಿ ಇದ್ದಾಗ ಬಿನೇ ಇರ್ತದೆ, ಸಿ ಇದ್ದಾಗ ಸಿ ಇರ್ತದೆ. ಅದ್ರ ಪ್ರಕಾರ ಇಲ್ಲಿ ಹದಿಮೂರು ಪ್ಲಸ್ ಹನ್ನೆರಡು ಅದ, ಇಲ್ಲಿ ಫಸ್ಟ್ ಹದಿಮೂರು ಬರ್ತದೆ, ಆಮೇಲೆ ಹನ್ನೆರಡು ಪ್ಲಸ್ ಹದಿನೇಳು ಮೈನಸ್ ಏಳು ಗುಣಾಕಾರ ಮಾಡಿ ಅಂದ್ರೆ ಇಲ್ಲಿ ಮೈನಸ್ ಏಳು ಬರ್ತದೆ. ಇನ್ನು ಮೈನಸ್ ನಾಲ್ಕು ಪ್ಲಸ್ ಇಂಟು ಬ್ರಕೆಟ್ ಹದಿನೈದು ಪ್ಲಸ್ ಮೈನಸ್ ಮೂರು is equal to minus ನಾಲ್ಕು ಪ್ಲಸ್ ಹದಿನೈದು ಅಧಿಕಾವರ್ಣ ಪೂರ್ಣ ಪ್ಲಸ್ ಮೈನಸ್ ಮೂರು ಅದ. ನೋಡ್ರಿ, ನಾಲ್ಕು ಇದ್ದಾಗ ಇಲ್ಲಿ ನಾಲ್ಕು ಇದ್ದಾಗ ಇಲ್ಲೂ ಮೈನಸ್ ನಾಲ್ಕು ಅದ, ಹದಿನೈದು ಇದ್ದಾಗ ಹದಿನೈದು ಅದ, ಮೈನಸ್ ಮೂರು ಇದ್ದಾಗ ಇಲ್ಲಿ ಮೈನಸ್ ಮೂರು ಬರ್ತದೆ. ಇದು ಯಾವ ನಿಯಮ ಅಂದ್ರೆ ಇದು ಸಹ ಸಂಕಲನದ ಸಹವರ್ತಿನೀಯ ನಿಯಮ ಆಗ್ತದೆ. A plus into bracket B plus C is equal to bracket A plus B plus C. ಈ ರೀತಿ ನಾವು ಕೂಡಿಸೋದ್ರೆ ಇದು ಸಂಕಲನದ ಸಹವರ್ತನೀಯ ಗುಣ ಆಗ್ತದೆ. ಇಷ್ಟು ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳು ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.